ಹಾ ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿಜಯ ನಿಶಾಂತ್ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿರುತ್ತೆ. ಆ, ನಗರೀಕೃತ ಅರಣ್ಯಗಳ ಸಂರಕ್ಷಕ ಮತ್ತು ವೃಕ್ಷ ವೈದ್ಯ. ನಿಮ್ಗೆಲ್ಲ ಗೊತ್ತಿರುತ್ತೆ, ನಾನು ಇದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿರೋದು ಶ್ರೀಲಂಕಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸೊ ಇವತ್ತು ನೂರಾ ಎಲಿಯಾದಲ್ಲಿ ಇದ್ದೀನಿ. ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ನಮ್ಮ ಮಂಜುನಾಥ್ ಸರ್ ಅವರು ಇದ್ದಾರೆ. ಅವರು ನಿಮ್ಮ ಕುಣಿಗಲ್ ಅವರೇ. ಆಕ್ಚುಲಿ ನಾವು ಇಲ್ಲಿ ಬಂದು ಇವ್ರನ್ನ ಕ್ಯಾಂಪೇನ್ ನ ಕೇಳಿದಾಗ, ಆ, ವಿಜಯ್ ಸೊ ಬಂದು ಕೇಳಿದಕ್ಕೆ ಇಮಿಡಿಯೇಟ್ ಆಗಿ ಅವರು ವಿಜಯ್ ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ ಮಂಜುನಾಥ್ ಸರ್, ತುಂಬಾ ಧನ್ಯವಾದ. ನಿಮ್ಮನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ನಿಮ್ಗೆ ಗೊತ್ತಿರುತ್ತೆ ಈ ತರ ಸ್ಟಡ್ ಫಾರ್ಮ್ ನ township ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರುತ್ತೆ, it's one of the Asia's top most ಇದಿರುತ್ತೆ ಸ್ಟಡ್ ಫಾರ್ಮ್ ಇರೋದು. ಆಮೇಲೆ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿಂದ ಎಲ್ಲಾ ಕುದುರೆಗಳು ಇಡೀ ವರ್ಲ್ಡ್ ಟ್ರಾವೆಲ್ ಮಾಡಿದೆ. ನಮ್ ಕುಣಿಗಲ್ ಹೆಮ್ಮೆ ಅದು ಆಕ್ಚುಲಿ. ಅದು ಏನು ಆಗ್ಬಾರ್ದು ಅಂತ ಹೇಳಿ ಅಲ್ಲಿನ ಜನಗಳು ನಾವೆಲ್ಲ ಕೇಳ್ತಾ ಇದೀವಿ ಕರ್ನಾಟಕದಲ್ಲಿ. ಪ್ಲೀಸ್ ಅದ್ರ ಬಗ್ಗೆ ಮಾತಾಡಿ ಸರ್.
ಧನ್ಯವಾದ ವಿಜಯ್. ನಾನು ಒಂದು ಕು- ಕು- ಕುದುರೆ ಸಂಸ್ಥೆಯಲ್ಲಿ ಒಂದು ಮೂವತ್ತು ವರ್ಷದಿಂದ ಕಾರ್ಯ ಮಾಡ್ತಾ ಇದ್ದೀನಿ. ಕುಣಿಗಲ್ ಸ್ಟಡ್ ಫಾರ್ಮ್ ಏನ್ ನಮಗೇನು ದೂರ ಇಲ್ಲ, ತುಂಬಾ ಹತ್ರ. ನಾನು ಹತ್ತು ಹನ್ನೆರಡು ವರ್ಷ ಹುಡುಗ ಇರುವಾಗಿಂದಾನು ಕುಣಿಗಲ್ ಸ್ಟಡ್ ಫಾರ್ಮ್ ಹೋಗ್ತಾ ಇದ್ದೀನಿ.
ಆ
ಅಲ್ಲಿ ಒಂದೊಂದು ಮರ ನನಗೆ ಚೆನ್ನಾಗಿ ಗೊತ್ತು, ಅಲ್ಲೊಂದೊಂದು ಇಂಚ್ ಜಾಗ ಚೆನ್ನಾಗಿ ಗೊತ್ತು.
ಆ
ಅದು ಎಷ್ಟು ಮಹತ್ವ ಅಂತ ನಮ್ಮ ಕರ್ನಾಟಕ ಹಿಸ್ಟ್ರಿಲ್ ಅಂದ್ರೆ, ಟಿಪ್ಪು ಸುಲ್ತಾನ್ ಅವರು ಕುದುರೆ ಬ್ರೀಡ್ ಮಾಡ್ತಾ ಇದ್ರು, ಅದು ಕ್ಯಾವಲ್ರಿ ಕಳಿಸ್ತಾ ಇದ್ರು.
ಹೌದು ಹೌದು ಕರೆಕ್ಟ್ ಆಗಿ ಕರೆಕ್ಟ್.
ಅಲ್ಲಿಂದ ವಿಜಯ ಮಲ್ಯ ತಗೊಂಡು B T C B T C ತಗೊಂಡು ಬ್ಯಾಂಗ್ಳೂರ್ ಟರ್ಫ್ ಕ್ಲಬ್ ಅಂಡರ್ ಇರ್ತದ್ದು.
ಹೌದು, Maharashtra
ಆಮೇಲೆ ಕು- ಕುಣಿಗಲ್ ಸ್ಟಡ್ ಫಾರ್ಮ್ ಅಂತ ಹೆಸರು ಮಾಡಿ ಇವರು ಕೊಟ್ಟರು. ಯಾರು? ವಿಜಯ ಮಲ್ಯ ಅವರು.
ಮಲ್ಯ ಅವ್ರಿಗೆ ಗೌರ್ಮೆಂಟ್.
ವಿಜಯ ಮಲ್ಯ ಅವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಡಾಕ್ಟರ್ ದಿನೇಶ್ ಅಂತ ಇದ್ದಾರೆ, ಅವ್ರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಲ್ಲಿಂದ ಕುದುರೆಗಳು ಆ, ಬೇರೆ ದೇಶಕ್ಕೆ ಹೋಗಿ ರೇಸ್ ಗೆದ್ದೈತೆ.
ಹೌದೌದು ಹೌದು ಹೌದು
ಅಷ್ಟು ಇಂಪಾರ್ಟೆನ್ಸ್ ಒಂದು ಆ, ನಮ್ಮ ಕು- ಕುಣಿಗಲ್ ಸ್ಟಡ್ ಫಾರ್ಮ್. ಅದನ್ನು ಹೋಗಿ township ಮಾಡ್ತಾರೆ ಅಂದ್ರೆ ಅದಷ್ಟು ವ್ಯರ್ಥ ಯಾವುದೂ ಇಲ್ಲ.
ಕರೆಕ್ಟ್ ಆಗಿ ಹೇಳಿದ್ರಿ.
ಆ, ಅದು ನಾವು ಖಂಡಿತವಾಗ ಅದನ್ನ ಧಿಕ್ಕಾರ ಮಾಡ್ತೀವಿ. ಆಮೇಲೆ ನಮ್ಮ ಸಿ ಎಂ ಸಾಹೇಬ್ರು ಸಿದ್ದರಾಮಯ್ಯನವರು ರೇಸ್ ಕೋರ್ಸ್ಗೆ ದೂರ ಇಲ್ಲ, ಅವರು ತುಂಬಾ ಹತ್ರ ಇದ್ದಾರೆ. ಹಲವಾರು ಸತಿ ನಮ್ಮ race course Bangalore turf club ಆಗಲಿ, ಮೈಸೂರು ರೇಸ್ ಕೋರ್ಸ್ ಆಗಲಿ ಸಪೋರ್ಟ್ ಮಾಡಿದ್ದಾರೆ, ಉಳಿಸ್ಕೊಂಡಿದ್ದಾರೆ ಅದನ್ನ. ಸೊ ಸಿ ಎಂ ಸಾಹೇಬ್ರು ಅದನ್ನ ತುಂಬಾ ಸಪೋರ್ಟ್ ಮಾಡಿ, ಅವರು ಅವರಿಂದಾನೇ ತುಂಬಾ ಸಪೋರ್ಟ್ ಬೇಕಾಗುತ್ತೆ ಕುಣಿಗಲ್ ಸ್ಟಡ್ ಫಾರ್ಮ್ ಉಳ್ಸ್ಕೊಳಕ್.
ಹೌದೌದು,
ನಮ್ಗೆ ಈ township ಗಿೌನ್ಶಿಪ್ ಮಾಡಕ್ಕೆ ಬೇರೆ ಹಲವಾರು ಜಾಗ ಐತೆ, ಹಲವಾರು ಜಾಗಗಳೈತೆ township ಮಾಡಕ್ಕೆ, ಅದು ಮಾಡ್ಲಿ.
ಜಾಗ ಇದೆ.
ಈ ಕುಣಿಗಲ್ ಸ್ಟಡ್ ಫಾರ್ಮ್ ನ ಮುಟ್ಟಿದ್ರೆ ನಾವ್ ಯಾರು ಸುಮ್ಮನೆ ಇರಲ್ಲ.
ಓಕೆ, ನೋಡಿದ್ರ, see we are not against anybody, we are not against anybody. ನಮ್ಮ ಏನು ನಮ್ಮ ಐಡೆಂಟಿಟಿ ಇದು, ಸೊ ಅದನ್ನ ಉಳಿಸ್ಕೊಳಕ್ ಮಾಡ್ತಾ ಇದ್ವಿ ಸರ್. ತುಂಬಾ ಖುಷಿ ಆಯ್ತು ನಮ್ಮನ್ನ ಅಲೋ ಮಾಡಿದ್ದಕ್ಕೆ ಇಲ್ಲಿ.
ಆ.
ಆಮೇಲೆ ದೇವ್ರ ದಯೆ, ನಾನು ಇಲ್ಲಿ ಬಂದಿದ್ದು ಗೊತ್ತಿಲ್ಲ ಹೆಂಗ್ ಸಿಕ್ಕಿದ್ನೋ ನಿಮ್ಗೆ. So we are will will be very thankful to all the people. Kunigal ಜನ ಪ್ಲೀಸ್ ಸಹಾಯ ಮಾಡಿ, ಇದು ಮಾಡಿ. ಆಮೇಲಿಂದ ಹೇಳಿದ್ವಲ್ಲ ನಾವು we are not against anybody, development against ಇಲ್ಲ. Township ಮಾಡಿ, ಬೇರೆ ಎಲ್ಲ ಕಡೆ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ನಮ್ಮ ಕುದುರೆ ಸ್ಟಡ್ ಫಾರ್ಮ್ ಇದೆ, ಅದನ್ನ ಮಾಡಬೇಡಿ. ಯಾಕಂದ್ರೆ ಅದಕ್ಕೊಂದು ಇತಿಹಾಸ ಇದೆ, ಅದು ನಮ್ಮ ಕುಣಿಗಲ್ದು ಅಸ್ಮಿತೆ. ಸೊ ಅದನ್ನ ಉಳಿಸ್ಕೊಳ್ಳೋಂತ ಎಲ್ಲ ಕೆಲಸ ಮಾಡಲಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಕುಣಿಗಲ್ ಕುದುರೆ ಉಳಿಸುವಂತ ಕೆಲಸ ಆಗಲಿ, ಕುಣಿಗಲ್ ಸ್ಟಡ್ ಫಾರ್ಮ್ ಉಳಿಸುವಂತ ಕೆಲಸ ಆಗಲಿ. ಧನ್ಯವಾದ. ಜೈ ಭುವನೇಶ್ವರಿ.